ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ BA BComನವರಿಗೆ ಇರುವಂತಹ ಇಂಗ್ಲೀಷ್ನಲ್ಲಿ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಗ್ರಾಮರ್ ಭಾಗದಲ್ಲಿ ಹೇಗೆ ನಾವು ಅಂಕಗಳನ್ನು ಪಡೆದುಕೊಳ್ಳುವುದು ಅಂತ ನಿಮಗೆ ನಾನು ತಿಳಿಸ್ಕೊಡ್ತೇನೆ. ಕೆಲವೊಂದು ಗ್ರಾಮರಿಗೆ ಹೆಚ್ಚು ಚಿಂತೆಯನ್ನು ಮಾಡಬೇಕಾದಂತಹ ಅವಶ್ಯಕತೆ ಇಲ್ಲ. ನಿಮಗೆ ಇಂಗ್ಲೀಷ್ ತುಂಬಾ ಸುಲಭ ಅಂತ ಅನ್ನುವರು ಖಂಡಿತವಾಗಿಯೂ ಕೂಡ ನೀವು ಅದನ್ನು ಓದ್ಕೊಳ್ಬೋದು, ನೋಡ್ಕೊಳ್ಬೋದು. ಆದರೆ ಯಾರೆಲ್ಲ ಇಂಗ್ಲೀಷ್ ತುಂಬಾ ಕಷ್ಟ ಆಗ್ತದೆ, ಇಂಗ್ಲೀಷ್ ನನಗೆ ಅರ್ಥ ಆಗೋದಿಲ್ಲ ಅಂತಂದವರು ನೀವೇನು ಮಾಡಿ ಅಂತ ನಿಮಗೆ ಕೆಲವೊಂದು ಟಿಪ್ಸನ್ನು ಹೇಳ್ಕೊಡ್ತೇನೆ. ಅದೇ ರೀತಿಯಲ್ಲಿ ನೀವು ಮಾಡಿದರೆ ಖಂಡಿತವಾಗಿಯೂ 100ಕ್ಕೆ 100% ನೀವು ಇಂಗ್ಲೀಷ್ನಲ್ಲಿ ಪಾಸಾಗ್ತೀರ. ಅದಕ್ಕೆ ನೀವು ಮಾಡಬೇಕಾಗಿರುವಂಥದ್ದು ಇಷ್ಟೇ. ಆದರೆ ಅಭ್ಯಾಸವನ್ನು ಮಾಡಬೇಕು. ಅಭ್ಯಾಸವನ್ನು ಮಾಡದೆ ನಾನು ಪಾಸಾಗಬೇಕು ಅಂತ ನಿಮ್ಮ ಯೋಚನೆ ಇದ್ದರೆ ಅದು ಖಂಡಿತವಾಗಿಯೂ ಸಾಧ್ಯ ಇಲ್ಲ. ನೀವು ಅಭ್ಯಾಸ ಮಾಡಬೇಕು, ನಿಮ್ಮ ಪ್ರಯತ್ನವನ್ನು ನೀವು ಪಡಬೇಕು. ನಿಮ್ಮ ಪ್ರಯತ್ನ ನೀವು ಮಾಡಿದರೆ ಖಂಡಿತವಾಗಿಯೂ ನೀವು ಪಾಸಾಗ್ತೀರಾ. ಅದಕ್ಕೆ ಸ್ವಲ್ಪ ತಯಾರಿಯನ್ನು ಕೂಡ ಮಾಡಿಕೊಳ್ಬೇಕು. ಒಂದೇ ಅಂದರೆ ಎಲ್ಲವನ್ನು ಓದ್ಕೊಂಡು ನಾನು ತಯಾರಿ ಮಾಡ್ಕೊಳ್ತೇನೆ ಅಂತಂದರೆ ನೀವು ಪ್ರತಿ ದಿವಸ ಸ್ವಲ್ಪ ಸ್ವಲ್ಪ ಎಲ್ಲವನ್ನು ಓದ್ತಾ ಹೋಗಬೇಕು. ಅಥವಾ ಇನ್ನೂ ಸಮಯಾವಕಾಶ ಇಲ್ಲ, ನಾನು ಸ್ವಲ್ಪ ವಿಷಯವನ್ನು ಇಟ್ಕೊಂಡು ಪಾಸಾಗಬೇಕು ಅಂತಾದರೆ ನೀವು ಕೆಲವೊಂದಿಷ್ಟು ತಯಾರಿಯನ್ನು ಮಾಡಿಕೊಳ್ಬೇಕು. ಇವಾಗ ನೀವು ಈಗಾಗಲೇ ದ್ವಿತೀಯ BA BComಗೆ ಇರುವಂತಹ ಇಂಗ್ಲೀಷ್ನ ಪ್ರಶ್ನೆ ಪತ್ರಿಕೆಯನ್ನು ನೋಡಿದ್ದೀರಿ. ನಾನು ಈಗಾಗಲೇ ಕಳೆದ ವಿಡಿಯೋದಲ್ಲಿ ತೋರಿಸಿದ್ದೆ. ಇದರಲ್ಲಿ ಸೆಕ್ಷನ್ ಎಯಲ್ಲಿ ಬರುವಂಥದ್ದು ಅನೋಟೇಟ್, ಇದು ಟಿಪ್ಪಣಿ ಬರೆಯುವಂಥದ್ದು ಅಥವಾ ಸ್ವಾರಸ್ಯ, ಸಂದರ್ಭ ಸ್ವಾರಸ್ಯ ಬರೀಲಿಕ್ಕಿರುವಂಥದ್ದು. ಇದರ ಬಗ್ಗೆ ಮತ್ತೊಮ್ಮೆ ವಿಡಿಯೋವನ್ನು ಮಾಡ್ತೇನೆ. ಈಗ ಗ್ರಾಮರ್ ಭಾಗಕ್ಕೆ ಹೋಗುವ. ಸೆಕ್ಷನ್ ಬಿಯಲ್ಲಿ ಪ್ರಶ್ನೋತ್ತರ, ಪ್ರಶ್ನೆಗಳು ಕೇಳುವಂಥದ್ದು. ಸಿ ಭಾಗದಲ್ಲಿ ಸ್ವಲ್ಪ ಪ್ರಶ್ನೆಗಳಿರುವಂಥದ್ದು. ಇಲ್ಲಿ ನೀವು ಕೇಳಿದರೆ, ಈಗ ಕ್ವಶನ್ ನಂಬರ್ 12, ಇದರಲ್ಲಿ ಅವರು ಏನು ಹೇಳಿದ್ದಾರೆ ಅಂದರೆ ಎನಿ ತ್ರೀ ಆನ್ಸರ್ ಮಾಡಬೇಕು. ಆನ್ಸರ್ ಎನಿ ತ್ರೀ ಕ್ವೆಶನ್ಸ್ ಅಂತ ಹೇಳಿದ್ದಾರೆ. ಚೂಸಿಂಗ್ ಒನ್ ಫ್ರಮ್ ಫೋರ್ಸ್ ಮತ್ತು ಟೂ ಫ್ರಮ್ ಗ್ರಾಮರ್. ಗ್ರಾಮರ್ ಭಾಗದಿಂದ ನೀವು ಎರಡನ್ನು ಆಯ್ಕೆ ಮಾಡಿಕೊಳ್ಳೇಬೇಕು ಕಂಪಲ್ಸರಿಯಾಗಿ. ಹಾಗೆಯೇ ತ್ರೀ ಕ್ವಶನ್ ಇಲ್ಲಿ ಪ್ರಶ್ನೆಗಳಲ್ಲಿ ಕೂಡ ಹಾಗೆ ಅಲ್ಲಿ ಒಂದು ಎರಡನ್ನು ನೀವು ಆಯ್ಕೆ ಮಾಡಿಕೊಳ್ಳೇಬೇಕು. ಇದು ಆಯ್ಕೆ ಮಾಡದೆ ಬರೀಲಿಕ್ಕೆ ಸಾಧ್ಯ ಇಲ್ಲ, ಆಯ್ಕೆ ಮಾಡಿಕೊಳ್ಳೇಬೇಕು. ಯಾವ ರೀತಿ ನೋಡಿ, ಸೆಕ್ಷನ್ ಸಿಯಲ್ಲಿ ಮೊದಲಿಗೆ ಅವರು ಪ್ರಶ್ನೆಯನ್ನು ಕೊಟ್ಟಿದ್ದಾರೆ, ಪಾಠದ ಭಾಗದಿಂದ ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. ಕ್ವಶನ್ ನಂಬರ್ 12ರಲ್ಲಿ ಒಂದು ಆನ್ ಗೋಯಿಂಗ್ ಟು ಜರ್ನಿ, ಆಮೇಲೆ ಮ್ಯಾಕ್ಬೆತ್, ಎರಡು ಪಾಠದಿಂದ ಪ್ರಶ್ನೆಯನ್ನು ಕೇಳಿದ್ದಾರೆ. ಇದರಲ್ಲಿ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿಕೊಳ್ಳೇಬೇಕು. ಇದು ನೀವು ಕಂಪಲ್ಸರಿಯಾಗಿ ತಗೊಳ್ಬೇಕಾಗಿರುವಂತಹ ಪ್ರಶ್ನೆ. ಇದರಲ್ಲಿ ಒಂದಕ್ಕೆ ನೀವು ಉತ್ತರವನ್ನು ಬರೀಬೇಕು. ಅದು 10 ಅಂಕದ ಪ್ರಶ್ನೆ, ಆಯಿತಾ? ಅದಾದ ನಂತರ ಪ್ರಶ್ನೆ 13. ಪ್ರಶ್ನೆ 13ರಲ್ಲಿ ಕೂಡ ಅವರು ಎರಡು ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. Getting up on cold morning, ಆ್ಯಂಡ್ ಡಿಸ್ಕಸ್ ವಾಕಿಂಗ್ ಟೂರ್ನ ಬಗ್ಗೆ, ಇದು ಕೂಡ ಪಾಠದ ಬಗ್ಗೆ, ಎರಡು ಕೂಡ ಪಾಠದ ಬಗ್ಗೆ ಕೊಟ್ಟಿದೆ. ಇದನ್ನು ಕೂಡ ನೀವು ಸೆಲೆಕ್ಟ್ ಮಾಡಲೇಬೇಕು. ಯಾವುದಾದ್ರೂ ಒಂದಕ್ಕೆ ಉತ್ತರವನ್ನು ಬರೀಲೇಬೇಕು. ಒಂದಕ್ಕೆ ಉತ್ತರವನ್ನು ಬರೆದ ನಂತರ ಇಲ್ಲಿ ಕೂಡ 10 ಅಂಕದ ಪ್ರಶ್ನೆ. ಅದಾದ ನಂತರ ಬರುವಂಥದ್ದು 14, ಕ್ವಶನ್ ನಂಬರ್ 14 ಕೂಡ ಹಾಗೆ ನೀವು ತಗೊಳ್ಳೇಬೇಕಾಗಿರುವಂಥದ್ದು, ತಗೊಳ್ಳೇಬೇಕು. ಯಾಕಂದರೆ ಈ ಒಂದು ಎಸ್ಸೆ ಬರೆಯುವಂಥದ್ದು ನೀವು ಸುಲಭದಲ್ಲಿ ಪಡೆದುಕೊಳ್ಳಬಹುದಾದ ಅಂಕ ಆಗಿರ್ತದೆ. ಅದರಿಂದ ಇದನ್ನು ನೀವು ಸ್ಕಿಪ್ ಮಾಡಬೇಡಿ, ಇದನ್ನು ತಗೊಳ್ಳೇಬೇಕು. ಎಸ್ಸೆ ಬರೆಯುವಂಥದ್ದು ಏನೂ ಕಷ್ಟ ಇಲ್ಲ ಸ್ನೇಹಿತರೆ. ಅದಕ್ಕೆ ನೀವೇನು ಮಾಡಬೇಕು ಅಂದರೆ, ನಿಮ್ಮದೇ ನೀವು ಯಾವುದೇ ಜನರಲ್ ಟಾಪಿಕ್ನ ಬಗ್ಗೆ ಒಂದು ಎಸ್ಸೆಯನ್ನು ಒಂದು ಪುಟದಷ್ಟು, ಒಂದು 2-3 ಪುಟಕ್ಕೆ ಆಗುವಷ್ಟು ಪಾಯಿಂಟ್ಸ್ ರೀತಿಯಲ್ಲಿ ಕೂಡ ಇರ್ಬೋದು. ನೀವು ಪಾಯಿಂಟ್ಸ್ ರೀತಿಯಲ್ಲಿ ಮಾಡ್ಕೊಳ್ಳಿ. ನಾನು ಯಾವ ರೀತಿ ತಯಾರಿಯನ್ನು ಮಾಡಿಕೊಂಡಿದ್ದೆ ಅಂತ ಹೇಳಿದರೆ, ಅದನ್ನು ಪಾಯಿಂಟ್ಸ್ ರೀತಿಯಲ್ಲಿ ಕಲ್ತ್ಕೊಂಡೆ. ಪಾಯಿಂಟ್ಸ್ ರೀತಿಯಲ್ಲಿ ಬರೆದು ಪಾಯಿಂಟ್ಸನ್ನೇ ವಿವರಿಸ್ತಾ ಹೋಗುವಂಥದ್ದು. ಈ ರೀತಿ ಮಾಡಿದರೆ ನಮಗೆ 10 ಅಂಕಕ್ಕೆ 3 ಪುಟದಷ್ಟು ಬರೀಲಿಕ್ಕೆ ಸಹಾಯ ಆಗ್ತದೆ. ಇದರಿಂದ ನೀವು ಅಂದ್ಕೊಳ್ಬೋದು ಅವರು ಯಾವ ಒಂದು ಟಾಪಿಕ್ಕನ್ನು ಕೊಡ್ತಾರೆ ಅಂತ. ಸಾಧಾರಣವಾಗಿ 90% ಅವರು ಜನರಲ್ ವಿಷಯವನ್ನು ಕೊಡುವಂಥದ್ದು. ಈಗ ಎಲೆಕ್ಟ್ರಾನಿಕ್ ಮೀಡಿಯಾ ಕೊಟ್ಟಿದ್ದಾರೆ, ಎಲೆಕ್ಟ್ರಾನಿಕ್ ವೆಹಿಕಲ್ ಕೊಟ್ಟಿದ್ದಾರೆ, ಡಿಜಿಟಲ್ ಕರೆನ್ಸಿ. ನೀವೇನು ಮಾಡಿ ಅಂದರೆ ಇದರಲ್ಲಿ ಯಾವುದಾದ್ರೂ ಒಂದು ವಿಷಯವನ್ನು ತಗೊಂಡು ಅದಕ್ಕೆ ಇರುವಂತಹ ಪ್ರಬಂಧವನ್ನು ಬರ್ಕೊಳ್ಳಿ. ನೀವು ಗೂಗಲಲ್ಲಿ ಸರ್ಚ್ ಮಾಡ್ಕೊಳ್ಳಿ ಅಥವಾ ಇನ್ನಿತರ ಯಾವುದೇ ಒಂದು ಪುಸ್ತಕದಲ್ಲಿ ನೋಡಿದರೂ ಕೂಡ ಸಿಗ್ತದೆ. ನೀವು ಈಸಿ ಆಗಿರುವಂತಹ ಒಂದು ಎಸ್ಸೆ ಅಂತ ಹೇಳಿ ನೀವು ಗೂಗಲಲ್ಲಿ ಹಾಕಿದರೆ ಬರ್ತದೆ. ಈಗ electronic vehicle easy essay electronic vehicle ಅಂತ ನೀವು ಗೂಗಲಲ್ಲಿ ಸರ್ಚ್ ಮಾಡಿ, ಆವಾಗ ಅವರು ಈಸಿಯಾಗಿರುವಂತಹ ಒಂದು ಪ್ರಬಂಧವನ್ನು ತೋರಿಸ್ತಾರೆ. ಅದನ್ನು ನಿಮ್ಮ ನೋಟ್ಸಲ್ಲಿ ಬರ್ಕೊಳ್ಳಿ. ಅದಾದ ನಂತರ ಅದನ್ನೇ ಓದ್ಕೊಳ್ಳಿ, ಅದನ್ನೇ ಸಂಪೂರ್ಣವಾಗಿ ಅದನ್ನು ಸರಿಯಾಗಿ ಓದ್ಕೊಳ್ಳಿ. ನಂತರ ಅವರು ಯಾವುದೇ ಪ್ರಶ್ನೆಯನ್ನು ಕೊಡಲಿ ಸ್ನೇಹಿತರೆ, ಅವರು ಕೊಟ್ಟಿರುವಂತಹ ಟಾಪಿಕನ್ನು ತಗೊಂಡು ನೀವು ಕಲ್ತಿರುವಂತಹ ಟಾಪಿಕ್ಕಿಗೆ ಸೇರಿಸಿ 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 ಬರಿತಾ ಹೋಗಬೇಕು. ಇವಾಗ ನಿಮಗೆ ಒಂದು ಐಡಿಯಾ ಸಿಕ್ಕಿದೆ ಅಂತ ಅನಿಸ್ತದೆ ನನಗೆ. ನೀವು ಯಾವುದಾದ್ರೂ ಒಂದು ಅಥವಾ ಎರಡು ಕಲಿತ್ರೆ ಒಳ್ಳೆಯದು. ಒಂದು ಎಲೆಕ್ಟ್ರಾನಿಕ್ನ ಬಗ್ಗೆ ಕಲಿಯಿರಿ, ಹಾಗೆ ಒಂದು ಡಿಜಿಟಲ್ ಕರೆನ್ಸಿ ಅದು ಬೇಡ, ನೀವೊಂದು ಸೋಷಿಯಲ್ ಮೀಡಿಯಾ ಅಂತ ತಗೊಳ್ಳಿ. ಸೋಷಿಯಲ್ ಮೀಡಿಯಾದ ಬಗ್ಗೆ ಬರೆಯುವಂಥದ್ದನ್ನು ತಗೊಳ್ಳಿ. ಆಗ ತಗೊಂಡ್ರೆ ಅವರು 3 ಪ್ರಶ್ನೆಯನ್ನು ಕೊಡ್ತಾರೆ, ಅದರಲ್ಲಿ ಒಂದಕ್ಕೆ ನಾವು ಎಸ್ಸೆಯನ್ನು ಬರೆಯುವಂಥದ್ದು. ಇದರಲ್ಲಿ ನಮಗೆ ಸುಲಭದಲ್ಲಿ ಅಂಕಗಳು ಸಿಗ್ತದೆ. ಯಾಕಂದರೆ ಪ್ರಬಂಧ ಬರೆಯುವಂಥದ್ದು ನಮ್ಮ ಅನಿಸಿಕೆಯ ಮೇಲೆ, ನಮಗೆ ಯಾವ ರೀತಿ ಬರೀಲಿಕ್ಕೆ ಸಾಧ್ಯ ಅದನ್ನು ಬರಿತಾ ಹೋಗುವಂಥದ್ದು.
ಎಸ್ಸೆ ಬರಿಬೇಕಾದ್ರೆ ಆರಂಭದಲ್ಲಿ ಒಂದು ವಿಷಯಗಳನ್ನು ಬರೆದು ನಂತರ ಅದಕ್ಕೆ ಪಾಯಿಂಟ್ಸ್ಗಳನ್ನು ಹಾಕಿ ನಂತರ ಅದನ್ನು ವಿವರಿಸ್ತಾ ಹೋಗಿ. ಯಾವುದಾದ್ರೂ ಎರಡು ಟಾಪಿಕನ್ನು ತಗೊಂಡು ಸರಿಯಾಗಿ ಕಲಿತುಕೊಳ್ಳಿ. ಅವರು ಯಾವುದೇ ಪ್ರಶ್ನೆ ಕೊಡಲಿ, ನೀವು ಚಿಂತೆ ಮಾಡಬೇಡಿ. ಅವರು ಯಾವುದೇ ಟಾಪಿಕನ್ನು ಕೊಡಲಿ, ನೀವು ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡಿ. ನೀವೇನು ಮಾಡಿ, ನೀವು ಕಲ್ತಿರುವಂತಹ ಎಸ್ಸೆ ಇದೆಯಲ್ಲ, ಅದಕ್ಕೆ ಅವರು ಕೊಟ್ಟಿರುವಂಥ ಟಾಪಿಕನ್ನು ಸೇರಿಸಿ ಸೇರಿಸಿ ಬರೆಯಿರಿ. ಆರಂಭದಿಂದಲೇ ಸೇರಿಸ್ತಾ ಸೇರಿಸ್ತಾ, ನಡುವಿನಲ್ಲಿಯೂ ಕೂಡ ಕೊನೆಯದಾಗಿಯೂ ಕೂಡ ಸೇರಿಸ್ತಾ ಬರೀರಿ. ಈ ರೀತಿಯಾಗಿ ಮಾಡಿಕೊಳ್ಳಿ ಸ್ನೇಹಿತರೆ, ನೀವು ಸುಲಭದಲ್ಲಿ ಅಂಕವನ್ನು ಪಡ್ಕೊಳ್ಬೋದು. ಇನ್ನು ಕ್ವಶನ್ ನಂಬರ್ 15 ಅವರೇನು ಹೇಳಿದ್ದಾರೆ ಅಂತ ಹೇಳಿದರೆ, ನಂತರ 2 ಗ್ರಾಮರಿಗೆ ನೀವು ತಗೊಳ್ಳೇಬೇಕು. ಈಗ ಒಂದು 14, 15, 16 ಇದರಲ್ಲಿ ನೀವು ಎರಡನ್ನು ಸೆಲೆಕ್ಟ್ ಮಾಡಬೇಕು. 14ನ್ನು ನೀವು ಮಾಡಲೇಬೇಕು, ನೀವು ಮಾಡಿಕೊಳ್ಳಿ, ಯಾಕಂದರೆ ಇದರಲ್ಲಿ ಅಂಕಗಳು ಸಿಗ್ತದೆ. ಇದಾದ ನಂತರ ನೀವು ಯಾವುದಕ್ಕೆ ಸೆಲೆಕ್ಟ್ ಮಾಡ್ಕೊಳ್ತೀರಿ? ಇದು ಆದರೆ ಅವರು ಒಂದು ಪ್ಯಾರಾಗ್ರಾಫ್ ಪ್ಯಾಸೇಜ್ ಕೊಡ್ತಾರೆ, ಅದಕ್ಕೆ ಅವರು ಗ್ರಾಮರ್ ಕೊಡ್ತಾರೆ. ಸ್ಪೀಚ್ ಚೇಂಜ್ ಮಾಡಲಿಕ್ಕೆ ಗ್ರಾಮರ್ ಗೊತ್ತಿದ್ದವರು ಅದನ್ನು ತಗೊಳ್ಬೋದು. ಯಾರೆಲ್ಲ ಆ ಒಂದು ಸ್ಪೀಚ್ ಚೇಂಜ್ ಮಾಡಲಿಕ್ಕೆ ಚೇಂಜ್ the speech ಕೊಟ್ಟಿರ್ತಾರಲ್ಲ ಗ್ರಾಮರಲ್ಲಿ, ಅದು ಗೊತ್ತಿಲ್ಲ ಅಂತಂದರೆ ಅದನ್ನು ಸೆಲೆಕ್ಟ್ ಮಾಡಬೇಡಿ. ನೆಕ್ಸ್ಟ್ ಇರುವಂಥದ್ದನ್ನು ಆಯ್ಕೆ ಮಾಡ್ಕೊಳ್ಳಿ. ಕ್ವಶನ್ ನಂಬರ್ 16ನ್ನು ಆಯ್ಕೆ ಮಾಡ್ಕೊಳ್ಳಿ. ಯಾಕೆಂದರೆ ಇದರಲ್ಲಿ ಕೂಡ ಪ್ಯಾಸೇಜ್ ಕೊಡುವಂಥದ್ದು, ಆದರೆ ಅವರು ಪ್ಯಾಸೇಜಲ್ಲಿರುವಂತಹ ಉತ್ತರಕ್ಕೆ ಪ್ರಶ್ನೆಯನ್ನು ಕೊಟ್ಟಿರ್ತಾರೆ. ಇಲ್ಲಿ ನೀವು ಮೊದಲು ಪ್ರಶ್ನೆಯನ್ನು ನೋಡ್ಕೊಳ್ಳಿ, ಆ ಸಾಲುಗಳು ಯಾವ ಯಾವ ಲೈನಲ್ಲಿದೆ ಅಂತ ನೋಡ್ಕೊಳ್ಳಿ. ಅದೇ ಲೈನ್ಗಳನ್ನು ಉತ್ತರವನ್ನು ಬರಿತಾ ಹೋಗಿ ಸ್ನೇಹಿತರೆ. ಪ್ರಶ್ನೆಯನ್ನು ನೋಡಿ, ಆ ಪ್ರಶ್ನೆಗೆ ಉತ್ತರವೇ ಆ ಪ್ಯಾಸೇಜ್ ಒಳಗಿರ್ತದೆ. ಮೊದಲನೆಯದಲ್ಲಿ ಅವರು ಏನು ಮಾಡಿರ್ತಾರೆ, ಪ್ಯಾಸೇಜ್ ಕೊಟ್ಟಿರ್ತಾರೆ, ಅದಕ್ಕೆ ಸಂಬಂಧಪಟ್ಟಂತೆ ಗ್ರಾಮರ್ ಕೊಟ್ಟಿರುವಂಥದ್ದು. ನೆಕ್ಸ್ಟ್ ಆಯ್ಕೆ ಮಾಡಿಕೊಂಡ್ರೆ ಅದು ಪ್ಯಾಸೇಜ್ ಕೊಟ್ಟಿರ್ತಾರೆ, ಒಂದು ಸಣ್ಣ ಪುಟಾಣಿ ಕಥೆಯನ್ನು ಕೊಡ್ತಾರೆ, ಅದಕ್ಕೆ ಪ್ರಶ್ನೆಯನ್ನು ಕೊಟ್ಟಿರ್ತಾರೆ. ಯಾಕಂದರೆ ಉತ್ತರ ಅದರೊಳಗೇ ಇರ್ತದೆ. ಆದ ಕಾರಣ ನೀವು ಇದನ್ನು ಆಯ್ಕೆ ಮಾಡಿಕೊಳ್ಳಿ. ಇದಾದ ನಂತರ ಪ್ರಿಪೋಸಿಷನ್ ಬರೀಲಿಕ್ಕೆ ಅಂದರೆ ಯಾವುದು, the, is, ಎಟ್ ಅದೆಲ್ಲ ಸೇರಿಸಲಿಕ್ಕೆ ಇರುವಂಥದ್ದು. ಈಗ ಯಾವಾಗಲೂ ಗಂಟೆ ಬಗ್ಗೆ ಬಂದರೆ ಎಟ್ ಅಂತ ಹಾಕಲೇಬೇಕು. The shop open at 10 o'clock ಆ ರೀತಿಯಾಗಿ ಸೇರಿಸುವಂಥದ್ದು. ಅದನ್ನು ಕೂಡ ನೀವು ಅದನ್ನು ಸಾಲನ್ನು ಒಂದು ನೋಡಿ ನಿಮ್ಮದೇ ಒಂದು ಯೋಚನೆಯಲ್ಲಿ ಅದನ್ನು ಹಾಕಿಬಿಡಿ. ಅದಾದ ನಂತರ ವರ್ಬ್ ಸೇರಿಸಲಿಕ್ಕೆ, ವರ್ಬ್ ಮಾಡಲಿಕ್ಕೆ ಅದು ನೀವು ಗೊತ್ತಿದ್ದರೆ ಕಲ್ತ್ಕೊಳ್ಳಿ, ಅಥವಾ ನಿಮಗೆ ಗೊತ್ತಿಲ್ಲ ಅಂತಂದರೆ ಯಾವುದಾದ್ರಲ್ಲಿ ಯಾರ ಹತ್ರ ಆದರೂ ತಿಳ್ಕೊಂಡಾದರೂ ನೋಡ್ಕೊಳ್ಳಿ, ಅಥವಾ ನೀವು ಗೂಗಲಲ್ಲಿ ಹಾಕಿದರೂ ಕೂಡ ಅದು ಯಾವ ರೀತಿ ಚೇಂಜ್ ಮಾಡೋದು ಅಂತ ಬರ್ತದೆ, ಅದನ್ನು ಆಯ್ಕೆ ಮಾಡ್ಕೊಳ್ಳಿ. ಯಾಕಂದರೆ ಅದು ಯಾವ ಪ್ರಶ್ನೆ ಕೊಡ್ತಾರೆ, ಹೇಗೆ ಕೊಡ್ತಾರೆ ಅಂತ ನಮಗೆ ಯಾವುದೇ ರೀತಿಯ ಐಡಿಯಾ ಇರುವುದಿಲ್ಲ ಅಲ್ವಾ? ಆದ್ದರಿಂದ ಅದಕ್ಕೆ ಹೆಚ್ಚು ಚಿಂತೆಯನ್ನು ಮಾಡಲಿಕ್ಕೆ ಹೋಗಬೇಡಿ. ನೀವು ಚಿಂತೆ ಮಾಡಬೇಕಾಗಿರುವಂಥದ್ದು ಒಂದು ಎಸ್ಸೆ ಬರೆಯುವಂಥದ್ದು. ನೀವು ಕಲೀಲೇಬೇಕು, ಕಲಿತು ಬರಿಬೇಕು, ಇದು ಬರೀಲಿಕ್ಕೆ ಸಾಧ್ಯ ಆಗ್ತದೆ. ಅದಾದ ನಂತರ ನಾನು ಹೇಳುವಂಥದ್ದು ಪಾಠದ ಭಾಗ. ಪಾಠದ ಭಾಗದಲ್ಲಿ ಹಾಗೆ ಒಟ್ಟು 4 ಪಾಠ ಸಮ್ಮರಿಯನ್ನಾದರೂ ಸರಿಯಾಗಿ ಕಲಿತುಕೊಳ್ಳಿ ಸ್ನೇಹಿತರೆ. ಆಗ ನಿಮಗೆ 2 ಪಾಠಕ್ಕೆ ಸಮ್ಮರಿಯನ್ನು ಬರೆದ್ರೆ ಆಯಿತು. ಈ ಎರಡು ಪ್ರಶ್ನೆ ಆಯ್ಕೆ ಮಾಡಿಕೊಂಡು 12ರಲ್ಲಿ ಒಂದು ಪ್ರಶ್ನೆ ಆಯ್ಕೆ ಮಾಡಿಕೊಳ್ಬೇಕು, 13ರಲ್ಲಿ ಒಂದನ್ನು ಆಯ್ಕೆ ಮಾಡಿಕೊಳ್ಬೇಕಲ್ವ. ಅದಕ್ಕೆ ಆಯ್ಕೆ ಮಾಡಿ ಸಮ್ಮರಿಯನ್ನೇ ಬರಿತಾ ಹೋಗಿ, ಬೇರೆ ಎಂತ ನೀವು ಚಿಂತೆ ಮಾಡಬೇಡಿ, ಸಮ್ಮರಿಯನ್ನೇ ಬರಿತಾ ಹೋಗಿ. ಆಮೇಲೆ ಒಂದು ಎಸ್ಸೆ ಬರೆಯುವಂಥದ್ದು. ಆಮೇಲೆ 16ನೇದನ್ನು ಆಯ್ಕೆ ಮಾಡ್ಕೊಳ್ಳಿ. ಗ್ರಾಮರ್ ಸುಲಭ ಆಗ್ತದೆ ಅಂತಾದವರು 15ರನ್ನು ಆಯ್ಕೆ ಮಾಡಿಕೊಳ್ಳಿ. ಈ ರೀತಿಯಾಗಿ ಆಯ್ಕೆ ಮಾಡಿಕೊಂಡು ಟೋಟಲ್ ಅವ್ರು ಏನು ಮಾಡ್ತಾರೆ, ಇದಕ್ಕೆ 10 ಅಂಕ, ಇದಕ್ಕೆ 10 ಅಂಕ, ಇದಕ್ಕೆ 10 ಅಂಕ, ನಂತರ ಉಳಿದಿರುವಂಥದ್ದು ಇಲ್ಲಿ ಇಲ್ಲಿ 10 ಅಂಕ ಸಿಗುವಂಥದ್ದು. ಆ ರೀತಿಯಾಗಿ ಮಾಡಿರ್ತಾರೆ. ಇದಾದ ನಂತರ ನೀವು ಸೆಕ್ಷನ್ ಬಿಯಲ್ಲಿ ನೋಡಿದ್ದೀರಲ್ಲ, ಸೆಕ್ಷನ್ ಬಿಯಲ್ಲಿ ಪದ್ಯ ಮತ್ತು ಡ್ರಾಮಾದಿಂದ ಬರುವಂಥದ್ದು, ಪೊಯೆಟ್ರಿ ಮತ್ತು ಡ್ರಾಮಾ. ನಾನು ಹೇಳುವಂಥದ್ದು ಪದ್ಯವನ್ನು ಎಲ್ಲಿ ಯಾವ ಪದ್ಯವನ್ನು ಕೂಡ ಸ್ಕಿಪ್ ಮಾಡಬೇಡಿ ಸ್ನೇಹಿತರೆ. ಎಲ್ಲದಕ್ಕೂ ಕೂಡ ಸಮ್ಮರಿಯನ್ನು ಕಲೀರಿ, ಬಾಯ್ಪಾಠ ಮಾಡಿ ಆದರೂ ಕಲೀರಿ, ಬರ್ದಾದರೂ ಕಲೀರಿ. ಎಲ್ಲ ಪದ್ಯದ ಸಮ್ಮರಿಯನ್ನು ನಾನು ಈಗಾಗಲೇ ಕೊಟ್ಟಿದ್ದೇನೆ, ದಯಮಾಡಿ ಅದನ್ನು ಒಮ್ಮೆ ಕೇಳಿಕೊಳ್ಳಿ. ಸಾರಾಂಶ ಕನ್ನಡದಲ್ಲಿ ಸಾರಾಂಶವನ್ನು ಕೇಳಿಕೊಳ್ಳಿ. ಕನ್ನಡದಲ್ಲಿ ಸಾರಾಂಶ ಸರಿಯಾಗಿ ಕೇಳಿಕೊಂಡ್ರೆ ಇಂಗ್ಲೀಷ್ನಲ್ಲಿರುವಂಥ ಸಮ್ಮರಿ ಬರೀಲಿಕ್ಕೆ ಏನೂ ಕಷ್ಟ ಆಗೋದಿಲ್ಲ. ಪೊಯೆಟ್ರಿಯ ಎಲ್ಲ ಸಮ್ಮರಿಯನ್ನು ಕಲ್ತ್ಕೊಳ್ಳಿ. ಯಾಕೆ ಅಂದರೆ ಅನೋಟೇಟ್ ಸಂದರ್ಭ ಸ್ವಾರಸ್ಯದಲ್ಲೂ ಕೂಡ ಪದ್ಯವನ್ನು ಕೊಡ್ತಾರೆ, ಪ್ರಶ್ನೆಗಳಲ್ಲೂ ಕೂಡ ಕೊಡ್ತಾರೆ. ಎಲ್ಲ ಪದ್ಯವನ್ನು ನೀವು ಕಲ್ತ್ರೆ ಅನೋಟೇಟ್ ಸಂದರ್ಭ ಸ್ವಾರಸ್ಯ ಕೂಡ ಪದ್ಯದಿಂದಲೇ ಆಯ್ಕೆ ಮಾಡ್ಕೊಳ್ಬೋದು, ಹಾಗೆ ಪ್ರಶ್ನೆಯನ್ನು ಕೂಡ ಆಯ್ಕೆ ಮಾಡ್ಕೊಳ್ಬೋದು, ಹಾಗೆ ಡ್ರಾಮಾ ಕೂಡ. ಡ್ರಾಮವನ್ನು ಕೂಡ ನಾನು ನಿಮಗೆ ಸರಿಯಾಗಿ ತಿಳಿಸ್ಕೊಟ್ಟಿದ್ದೇನೆ, ಅದನ್ನು ಕೂಡ ಓದ್ಕೊಳ್ಳಿ. ಅದನ್ನು ನೀವು ಡ್ರಾಮವನ್ನು ಓದ್ಕೊಳ್ಬೇಕಾದ್ರೆ ಅದರ ಸಮ್ಮರಿಯನ್ನು ಕಲ್ತ್ಕೊಂಡ್ರೆ ಇಲ್ಲಿ ಪ್ರಶ್ನೆಗಳು 100ಕ್ಕೆ 100% ಡ್ರಾಮದಿಂದ ಪ್ರಶ್ನೆಗಳು ಬಂದೇ ಬರ್ತದೆ. ಆದ್ದರಿಂದ ಅದರ ಸಮ್ಮರಿಯನ್ನು ಕೂಡ ಕಲ್ತ್ಕೊಂಡು ಸಮ್ಮರಿಯನ್ನೇ ಬರಿತಾ ಹೋಗಿ. ಇನ್ನು ಅನೋಟೇಟ್ ನೋಡಿದರೆ ಅದು ಸಂದರ್ಭ ಸ್ವಾರಸ್ಯವನ್ನು ಬರೀಲಿಕ್ಕೆ ಅಥವಾ ಟಿಪ್ಪಣಿ ಬರೀಲಿಕ್ಕೆ ಅಂತ ಹೇಳುವಂಥದ್ದು. ಇಲ್ಲಿ ಕೂಡ ನೀವೇನು ಮಾಡಬೇಕು, ಆ ಸಾಲುಗಳನ್ನು ಓದ್ಕೊಳ್ಳಿ. ನೀವು ಪದ್ಯದ ಸಾರಾಂಶವನ್ನು ತಿಳ್ಕೊಂಡಿದ್ದೀರಿ ಅಂತಾದರೆ ಆ ಸಾಲುಗಳು ಓದಿದ ತಕ್ಷಣ ನಿಮಗೆ ಗೊತ್ತಾಗ್ತದೆ ಇದು ಯಾವ ಪದ್ಯದಿಂದ ಬಂದಿದೆ ಅಂತ. ಆರಂಭದಲ್ಲಿ ನಾವು ಏನು ಮಾಡಬೇಕು, ಈ ಸಾಲನ್ನು this line selected by ಯಾವುದರಿಂದ ಸೆಲೆಕ್ಟ್ ಮಾಡಿದ್ದಾರೆ ಅಂತ ಮೊದಲಿಗೆ ನೀವು ಬರೀಬೇಕಾಗ್ತದೆ. ನಂತರ ಆ ಕವಿಯ ಹೆಸರು ಕೂಡ ಬರಿಬೇಕು. ಅದರಿಂದ ಕವಿಯ ಹೆಸರು ಸರಿಯಾಗಿ ನೆನಪಲ್ಲಿಟ್ಕೊಳ್ಳಿ, ಬರೆದು ಅದರ ಸ್ಪೆಲ್ಲಿಂಗನ್ನು ಕೂಡ ಸರಿಯಾಗಿ ಕಲ್ತ್ಕೊಳ್ಳಿ. ಆ ಒಂದು ಸಾಲನ್ನು ಈ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ, ರಿಟನ್ ಬೈ ಯಾರು ಅಂತ ಹೇಳಿ ಬರೀರಿ, ವಿಲಿಯಂ ಶೇಕ್ಸ್ಪಿಯರ್ಸ್ ಅಂತ. ಆ ಒಂದು ಕವಿಯ ಹೆಸರನ್ನು ಕೂಡ ಬರೆದಾಗ ನಿಮ್ಮ ಉತ್ತರಕ್ಕೆ ಹೆಚ್ಚಿನ ಅಂಕಗಳು ಸಿಗಲಿಕ್ಕೆ ಸಹಾಯ ಆಗ್ತದೆ. ಅದಾದ ನಂತರ ನೀವು ಬರೆಯುವಂಥದ್ದು ಸಮ್ಮರಿ. ಸಂಪೂರ್ಣ ಸಮ್ಮರಿಯನ್ನು ಕೂಡ ಇಲ್ಲಿ ಕೂಡ ಅದೇ ರೀತಿಯಾಗಿ ಬರೀರಿ. ಖಂಡಿತವಾಗಿಯೂ ನಾನು ಹೇಳ್ತೇನೆ, ನೀವು ಇಂಗ್ಲೀಷಲ್ಲಿ 100ಕ್ಕೆ 100% ಪಾಸ್ ಆಗ್ತೀರಾ ಈ ರೀತಿಯಾಗಿ ಮಾಡಿಕೊಂಡ್ರೆ.
ಇನ್ನು ಪ್ರಶ್ನೋತ್ತರವನ್ನೇ ಕಲಿತೇನೆ ಅಂತಾದರೆ ಖಂಡಿತವಾಗಿಯೂ ನೀವು ಆ ರೀತಿ ಓದ್ಕೊಳ್ತೀರಿ ಅಂತಾದರೆ ಆ ರೀತಿಯ ಓದ್ಕೊಳ್ಳಿ. ನಾನಿಲ್ಲಿ ನಿಮಗೆ ತಿಳಿಸ್ಕೊಡುವಂಥದ್ದು ಯಾರಿಗೆಲ್ಲ English ತುಂಬಾ ಕಷ್ಟ ಆಗ್ತದೆ, ಪಾಸ್ ಮಾಡ್ಕೊಳ್ಳೋದು ಹೇಗೆ ಎನ್ನುವಂಥದ್ದು ಚಿಂತೆ ನಿಮ್ಮಲ್ಲಿದೆ ಅಂತಾದರೆ ಈ ರೀತಿಯಾಗಿ ನೀವು ಮಾಡಿಕೊಂಡ್ರೆ 100ಕ್ಕೆ 100% ಎಲ್ಲರೂ ಕೂಡ ಪಾಸ್ ಆಗ್ತೀರಾ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಸಮಯ ಇದ್ದರೆ ಖಂಡಿತವಾಗಿಯೂ ಮತ್ತೊಮ್ಮೆ ಅದರ ಎಲ್ಲ ವಿವರಣೆಯನ್ನು, ಸಮ್ಮರಿಯನ್ನು ಕೂಡ ನಿಮಗೆ ನಾನು ಕೊಡಲಿಕ್ಕೆ ಪ್ರಯತ್ನಿಸ್ತೇನೆ. ಧನ್ಯವಾದಗಳು.